ಇವತ್ತಿನವರೆಗೂ ತಲೆ ಸುತ್ತು ಬಂದಿಲ್ಲ.
ನಿಮ್ದು ಅಮ್ಮ?
ನಮ್ದು ಶೋಲ್ಡರ್ ಪೇನ್ ವಾಸಿ ಆಯ್ತು. ಮತ್ತು ನಮ್ಮ ಹಸ್ಬೆಂಡ್ದು ಹಿಂಡಿಲಿ ಕುಪ್ಪಂದಂಗೆ ಬಂದ್ಬಿಟ್ಟಿತ್ತು. ಒಂದ್ ಮಂತ್ಗೆ ಅದು ಅದು ಕ್ಲಿಯರ್ ಆಯ್ತು ಸರ್.
ಹ್ಮ್. ನಮ್ಮಲ್ಲಿ ತುಂಬಾ ಶೋಲ್ಡರ್ ಪೇನ್ ಅಂದ್ರೆ ಕೈ ನೋವಿತ್ತು, ತುಂಬಾ ಬಹಳ ಕೈ ಎತ್ತಕ್ ಆಗ್ತಿಲ್ಲ ಅಂತ ಬಂದಿದ್ರಿ.
ಹೌದು ಹೌದು.
ಆಮೇಲೆ ನಿಮ್ಮ ಹಸ್ಬೆಂಡ್ ಅವ್ರಿಗೂ ತಗೊಂಡೋಗಿ ಬಂದಿದ್ರಿ. ಆಮೇಲೆ ಇನ್ನೊಂದು ಯಾರಿಗೋ ಬೇರೆ ಒಬ್ರು ತಗೊಂಡೋಗಿ ಬಂದ್
ನಮ್ಮ ಚಿಕ್ಕಮ್ಮಂಗೆ ತಲೆ ಸುತ್ತು ಬರ್ತಾಯಿತ್ತು ಮಲಗಿದ್ದಿದ್ರೆ.
ಹಾ, ಸೊ ತಗೊಂಡ್
ಅವರು ಬರೋಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಅವರು ಹಾಸನದಲ್ಲಿರೋದು.
ಹೌದು.
ಅದು ಕೊಟ್ಟಿರ್ತೀನಿ, ಆಗಿಲ್ಲ ಅಂದ್ರೆ ಮತ್ತೆ ಬನ್ನಿ ಅಂದ್ರು. ಅದು ಒಂದೇ ಸಲ ಔಷಧಿ ತಗೊಂಡೋದೆ, ಅದಕ್ಕೆ ವಾಸಿ ಆಯ್ತು ಸರ್. ಇವತ್ತಿನವರೆಗೂ ತಲೆ ಸುತ್ತು ಬಂದಿಲ್ಲ.
ನಿಮ್ದು ಅಮ್ಮ?
ನಮ್ದು ಶೋಲ್ಡ್ರು ಪೇನು ವಾಸಿ ಆಯ್ತು. ಒನ್ ಮಂತು ಔಷಧಿ ಮಾತ್ರೆ ಎಲ್ಲ ತಗೊಂಡೆ, ಅದು ವಾಸಿ ಆಯ್ತು. ನಮ್ಮ ಹಸ್ಬೆಂಡ್ದು ಹಿಂಡಿಲಿ ಕುಪ್ಪಂದಂಗೆ ಬಂದ್ಬಿಟ್ಟಿತ್ತು.
ಹ್ಮ್
ನೋಡೋಣ, ಮೆಡಿಷನ್ ತಗೊಳ್ಳಿ, ಆಮೇಲೆ ನೋಡೋಣ, ಆಪ್ರೇಷನ್ ಬೇಡ, ಬೇರೆ ಆಸ್ಪತ್ರೆಗಳೆಲ್ಲ ಆಪ್ರೇಷನ್ ಮಾಡಬೇಕು ಅಂದರು.
ಹ್ಮ್
ನೀವು ನೀವು ಇದು ಮಾಡಿದ್ರಲ್ಲ ಸರ್, ಬೇಡ ಆಪ್ರೇಷನ್ನು, ಇದು ತಗೊಳ್ಳಿ, ಶಿರಿಪು ಮಾತ್ರೆ ತಗೊಳ್ಳಿ, ಇದ್ರಲ್ಲಿ ಗುಣ ಆಗುತ್ತೆ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಒನ್ ಮಂತ್ಗೆ ಅದು ಅದು ಕ್ಲಿಯರ್ ಆಯ್ತು ಸರ್.
ಹ್ಮ್
ತುಂಬಾ Thanks sir Harish ಸರ್ಗೆ.
ಹಾ. ಆ, ಇವಾಗ ನೀವು ಮತ್ತೆ ಬಿಟ್ಟ ಮೇಲೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಾ? ಬಿಟ್ಟು ಎಷ್ಟು ದಿನ ಆಯ್ತು ಮಾತ್ರೆಗಳು?
ಬಿಟ್ಟು ಅಲ್ಲೇ ತ್ರೀ ಮಂತ್ಸ್ ಆಯ್ತು ಸರ್, ಮತ್ತೆ ಬಂದಿಲ್ಲ.
ಸೊ ಮತ್ತೆ ಬಂದಿಲ್ಲ. ನಿಮಗೂ ಅಷ್ಟೇ
ನನಗೂ ಶೋಲ್ಡ್ರ್ ಪೇನ್ ಬಂದಿಲ್ಲ ಸರ್.
ಶೋಲ್ಡರ್ ಪೈನು ಆಗಿಲ್ಲ. ಆಮೇಲೆ ನೀವು ಇನ್ನೊಂದಕ್ಕೂ ತಗೊಂಡಿರಿ ಅನ್ಸುತ್ತೆ, ಥೈರಾಯ್ಡ್ ಪ್ರಾಬ್ಲಮ್ಗೂ ತಗೊಂಡಿದ್ರಿ.
ಥೈರಾಯ್ಡ್ದು ಪ್ರಾಬ್ಲಮ್ ತಗೊಂಡಿದ್ದೀನಿ ಸರ್, ಅದಕ್ಕೂ ಪರವಾಗಿಲ್ಲ, ನಾರ್ಮಲ್ ಇದೆ ಸರ್.
ಇಲ್ಲಿಗೆ ಹೇಗಿದೆ ಅದು?
ನಾನು ಯೋಗ ಎಲ್ಲ ಮಾಡ್ತೀನಿ.
ಹ್ಮ್.
ಥೈರಾಯ್ಡ್ದು ಒಂದೇ ಮಂತ್ ತಗೊಂಡಿರೋ ಸರ್.
ಅದು ಚೆನ್ನಾಗಿದ್ದಾರೆ, ತೊಂದರೆ ಇಲ್ಲ.
ಹ್ಞೂ, ಚೆನ್ನಾಗಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಮೊದಲು ಶೀತ ಜಾಸ್ತಿ ಆಗ್ಬಿಡೋದು, ಕೋಲ್ಡ್ ಆಗೋದು, ಅವಾಗವಾಗ ಜ್ವರ ಬರೋದು ಥೈರಾಯ್ಡಿಂದ.
ಹ್ಮ್ ಹ್ಮ್ ಹ್ಮ್
ಆ ಮೆಡಿಷನ್ ತಗೊಂಡ್ಮೇಲೆ ಯಾವುದೂ ಇಲ್ಲ ಸರ್, ಬಿಟ್ಟ ಮೇಲೆ ತೊಂದರೆ ಇಲ್ಲ ಸರ್.
ಬಿಟ್ಟ ಮೇಲೂ ತೊಂದರೆ ಇಲ್ಲ. ಓಕೆ ಅಮ್ಮ, ಒಳ್ಳೇದಾಗ್ಲಿ. ಹಾಂ, ನಮಸ್ತೆ.
ಹರಿ ಹರೀಶ್ ಸರ್ಗೆ ತುಂಬ thanks.
ಒಳ್ಳೇದಾಗ್ಲಮ್ಮ, ಆಯ್ತು.